ಸೀಸನಲ್ಲಿ ಸಿಗೋ ನೆಲ್ಲಿಕಾಯಿನ ತಿನ್ನೋದ್ರಿಂದ ನಮ್ಮ ಹೇರ್ ಮತ್ತು ಸ್ಕಿನ್ ತುಂಬ ಹೆಲ್ದಿಯಾಗಿರುತ್ತೆ. ಇದರಲ್ಲಿ ವಿಟಾಮಿನ್ ಸಿ ಜೊತೆಗೆ ಸುಮಾರು ನ್ಯೂಟ್ರಿಯೆಂಟ್ಸ್ಗಳಿರೋದ್ರಿಂದ ಪೋಷಕಾಂಶಗಳ ಉಗ್ರಾಣ ಅಂತಲೇ ಕರೀತಾರೆ. ಇನ್ಸ್ಟಂಟ್ ಆಗಿ ನೆಲ್ಲಿಕಾಯಿ ಉಪ್ಪಿನಕಾಯಿನ ಮಾಡ್ಕೊಳ್ಳೋದಿಕ್ಕೆ ಚೆನ್ನಾಗಿ ತೊಳೆದಿರೋ ನೆಲ್ಲಿಕಾಯನ್ನು 5-5 ನಿಮಿಷ ಸ್ಟೀಮ್ ಮಾಡ್ಕೊಳ್ಬೇಕು. ಆಮೇಲೆ ಒಂದು ಪ್ಯಾನ್ಗೆ ಜೀರಿಗೆ, ಸಾಸಿವೆ, ಮೆಂತ್ಯ ಹಾಕಿ ಚೆನ್ನಾಗಿ ಹುರಿದು ಪುಡಿ ಮಾಡಿ ಸೈಡಲ್ಲಿ ಎತ್ತಿಟ್ಕೋಬೇಕು. ಅಷ್ಟರೊಳಗೆ ನೆಲ್ಲಿಕಾಯಿ ಸ್ಟೀಮ್ ಆಗಿರುತ್ತೆ. ಆಮೇಲೆ ಒಂದು ಪ್ಯಾನ್ಗೆ 2 ಚಮಚ ಎಣ್ಣೆ, ಸಾಸಿವೆ, ಜಜ್ಜಿರೋ ಬೆಳ್ಳುಳ್ಳಿ ಹಿಂಗಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಸ್ಟೀಮ್ ಮಾಡಿರೋ ನೆಲ್ಲಿಕಾಯಿ, ಅಚ್ಕಾರದ ಪುಡಿ, ಅರ್ಶಿನದ ಪುಡಿ, ಕಲ್ಲುಪ್ಪನ್ನು ಸೇರಿಸಿ ಸ್ವಲ್ಪ ಬಾಡಿಸ್ಕೋಬೇಕು. ಇದಾದ ನಂತರ ಮಾಡಿಟ್ಕೊಂಡಿರೋ ಮಸಾಲೆ ಪುಡಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಸಣ್ಣ ಕಪ್ ಆಗುವಷ್ಟು ನೀರು ಮತ್ತು ಬೆಲ್ಲನ ಸೇರಿಸಿ ನೀರಿನಂಶ ಕಂಪ್ಲೀಟಾಗಿ ಡ್ರೈ ಆಗೋವರೆಗೂ ಚೆನ್ನಾಗಿ ಕುದಿಸ್ಕೊಂಡಾದ ನಂತರ ತಣ್ಣಗಾದ ಮೇಲೆ ಕಟ್ ಮಾಡಿರೋ ನಿಂಬೆಹಣ್ಣನ್ನು ಸೇರಿಸಿ 2 ದಿನ ಕಳೆದ್ರೆ ಉಪ್ಪಿನಕಾಯಿ ರೆಡಿ.